Prajwal Revanna ಕೇಸಲ್ಲಿ SIT ಸೂಕ್ತವಾಗಿ ತನಿಖೆ ಮಾಡ್ತಿಲ್ಲ, ಕೆಲವ್ರನ್ನ ಅರೆಸ್ಟ್ ಮಾಡ್ತಿಲ್ಲ, ನಾಪತ್ತೆ ಆಗಿದ್ದಾರೆ ಕೆಲವರು ಆಪ್ತರು.
ನಾನು ಈಗ ಆಗಲೇ ಹೇಳಿದೆ, ಹಿರಿಯರಾಗಿರ್ತಕ್ಕಂಥ ಪರಮೇಶ್ವರ್ ಅವರ, ಗೃಹಮಂತ್ರಿಯವರ ಮಾರ್ಗದರ್ಶನದಲ್ಲಿ SIT ಯಾಕಂದರೆ ಇಂಡಿಪೆಂಡೆಂಟ್ ಆರ್ಗನೈಸೇಷನ್ ಅದು, ಅದಕ್ಕೆ ಸಂಪೂರ್ಣ ಸ್ವಾತಂತ್ರ್ಯ ಕೊಟ್ಟಿದೆ. ಅವರು ಸಮರ್ಥವಾಗಿ ಮಾಡ್ತಾ ಇದ್ದಾರಲ್ಲ, ಸಮರ್ಥವಾಗಿ ಇದಕ್ಕೆ ಕೇಂದ್ರ ಸರ್ಕಾರ ನಮಗೆ ಸಹಕಾರ ಕೊಡ್ತಾ ಇಲ್ಲ. ಅಪರಾಧಿನ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಕೊಟ್ಬಿಟ್ಟು ಇಲ್ಲಿವರೆಗೂ 20 ದಿವಸ ಆಯಿತು. ಈ ದೇಶದಲ್ಲಿ, ಈ ಪ್ರಪಂಚದಲ್ಲಿ ಎಲ್ಲಿದ್ದಾರೆ ಅಂತ 10 ನಿಮಿಷಕ್ಕೆ ಕರ್ಕೊಂಬರ್ಬೋದು. ಸೊ NDA ಮೈತ್ರಿಕೂಟ ಮಾಡಿಕೊಂಡು ಅವ್ರಿಗೆ ಪ್ರೊಟೆಕ್ಷನ್ ಕೊಡ್ತಾ ಇದೆ ಕೇಂದ್ರ ಸರ್ಕಾರ. ಒಂದು ನಿಮಿಷದಲ್ಲಿ ಹಿಡಿದು ತಂದು ಹಾಕ್ಬೋದು ಇಲ್ಲಿಗೆ. ಸಾವಿರಾರು ಜನ ಹೆಣ್ಮಕ್ಳು ಇವತ್ತು ಅದರಲ್ಲಿ ದುಃಖ ತಪ್ತರಾಗಿದ್ದಾರೆ. ಸೊ ಹಿನ್ನೆಲೆಯಲ್ಲಿ ನಾನು ಕೇಂದ್ರ ಸರ್ಕಾರವನ್ನು ಮನವಿ ಮಾಡ್ತೇನೆ, ದಯಮಾಡಿ ಅವರಲ್ಲಿ ಇದರ ಹ್ಯಾಂಡ್ ಓವರಲ್ಲಿ ಬರ್ತಕ್ಕಂಥ CBI ಇರ್ಬೋದು, ಇತರೆ ಮಾಡಿದ್ರೆ ಇಮಿಡಿಯೇಟ್ಲಿ ಅವರು let them cancel the passport, passport cancel ಮಾಡಲಿ. ಅದನ್ನು ಮಾಡ್ತಾ ಇಲ್ಲ.
ಸರ್, ಚುನಾವಣೆ ಆದ್ಮೇಲೆ ಹೇಳಿದ್ದಾರೆ ಸರ್, ಅಂದ್ರೆ ಆಪರೇಷನ್ ಹಸ್ತ.
ಸರ್, ಚುನಾವಣೆ ಆದಮೇಲೆ ಇನ್ನೂ 25-30 ಜನ BJP JDS ಶಾಸಕರು ಕಾಂಗ್ರೆಸ್ಸಿಗೆ ಬರ್ತಾರೆ. ಇನ್ನೂ Congress will become more powerful ಈಗಿರೋದಕ್ಕಿಂತ.
Prajwal Revanna ಕೇಸಲ್ಲಿ SIT ಸೂಕ್ತವಾಗಿ ತನಿಖೆ ಮಾಡ್ತಿಲ್ಲ, ಕೆಲವ್ರನ್ನ ಅರೆಸ್ಟ್ ಮಾಡ್ತಿಲ್ಲ, ನಾಪತ್ತೆ ಆಗಿದ್ದಾರೆ ಕೆಲವರು ಆಪ್ತರು.
ನಾನು ಈಗ ಆಗಲೇ ಹೇಳಿದೆ, ಹಿರಿಯರಾಗಿರ್ತಕ್ಕಂಥ ಪರಮೇಶ್ವರ್ ಅವರ, ಗೃಹಮಂತ್ರಿಯವರ ಮಾರ್ಗದರ್ಶನದಲ್ಲಿ SIT ಯಾಕಂದರೆ ಇಂಡಿಪೆಂಡೆಂಟ್ ಆರ್ಗನೈಸೇಷನ್ ಅದು, ಅದಕ್ಕೆ ಸಂಪೂರ್ಣ ಸ್ವಾತಂತ್ರ್ಯ ಕೊಟ್ಟಿದೆ. ಅವರು ಸಮರ್ಥವಾಗಿ ಮಾಡ್ತಾ ಇದ್ದಾರಲ್ಲ, ಸಮರ್ಥವಾಗಿ ಇದಕ್ಕೆ ಕೇಂದ್ರ ಸರ್ಕಾರ ನಮಗೆ ಸಹಕಾರ ಕೊಡ್ತಾ ಇಲ್ಲ. ಅಪರಾಧಿನ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಕೊಟ್ಬಿಟ್ಟು ಇಲ್ಲಿವರೆಗೂ 20 ದಿವಸ ಆಯಿತು. ಈ ದೇಶದಲ್ಲಿ, ಈ ಪ್ರಪಂಚದಲ್ಲಿ ಎಲ್ಲಿದ್ದಾರೆ ಅಂತ 10 ನಿಮಿಷಕ್ಕೆ ಕರ್ಕೊಂಬರ್ಬೋದು. ಸೊ NDA ಮೈತ್ರಿಕೂಟ ಮಾಡಿಕೊಂಡು ಅವ್ರಿಗೆ ಪ್ರೊಟೆಕ್ಷನ್ ಕೊಡ್ತಾ ಇದೆ ಕೇಂದ್ರ ಸರ್ಕಾರ. ಒಂದು ನಿಮಿಷದಲ್ಲಿ ಹಿಡಿದು ತಂದು ಹಾಕ್ಬೋದು ಇಲ್ಲಿಗೆ. ಸಾವಿರಾರು ಜನ ಹೆಣ್ಮಕ್ಳು ಇವತ್ತು ಅದರಲ್ಲಿ ದುಃಖ ತಪ್ತರಾಗಿದ್ದಾರೆ. ಸೊ ಹಿನ್ನೆಲೆಯಲ್ಲಿ ನಾನು ಕೇಂದ್ರ ಸರ್ಕಾರವನ್ನು ಮನವಿ ಮಾಡ್ತೇನೆ, ದಯಮಾಡಿ ಅವರಲ್ಲಿ ಇದರ ಹ್ಯಾಂಡ್ ಓವರಲ್ಲಿ ಬರ್ತಕ್ಕಂಥ CBI ಇರ್ಬೋದು, ಇತರೆ ಮಾಡಿದ್ರೆ ಇಮಿಡಿಯೇಟ್ಲಿ ಅವರು let them cancel the passport, passport cancel ಮಾಡಲಿ. ಅದನ್ನು ಮಾಡ್ತಾ ಇಲ್ಲ.
ಸರ್, ಚುನಾವಣೆ ಆದ್ಮೇಲೆ ಹೇಳಿದ್ದಾರೆ ಸರ್, ಅಂದ್ರೆ ಆಪರೇಷನ್ ಹಸ್ತ.
ಸರ್, ಚುನಾವಣೆ ಆದಮೇಲೆ ಇನ್ನೂ 25-30 ಜನ BJP JDS ಶಾಸಕರು ಕಾಂಗ್ರೆಸ್ಸಿಗೆ ಬರ್ತಾರೆ. ಇನ್ನೂ Congress will become more powerful ಈಗಿರೋದಕ್ಕಿಂತ.